ತೆಂಗಿನಕಾಯಿಯ ಕುರಿತ ಮಹತ್ವದ ಪೌರಾಣಿಕ ಕಥೆ ಮತ್ತು ಅದರ ಮೂರು ಕಣ್ಣುಗಳು ಏನನ್ನು ಸೂಚಿಸುತ್ತವೆ? ಹಿಂದೂ ಧರ್ಮದಲ್ಲಿ ತೆಂಗಿನಕಾಯಿಗೆ ಬಹಳ ಮಹತ್ವವಿದೆ. ಪವಿತ್ರವೆಂದು ಪರಿಗಣಿಸಲಾಗಿದೆ. ತೆಂಗಿನಕಾಯಿಯನ್ನು ಖಂಡಿತವಾಗಿಯೂ ಪೂಜೆ ಅಥವಾ ಇತರ ಯಾವುದೇ ಶುಭ ಕಾರ್ಯಗಳಲ್ಲಿ ಬಳಸಲಾಗುತ್ತದೆ. ಯಾವುದೇ ಶುಭ ಕಾರ್ಯ, ಹೊಸ ಮನೆ, ಅಂಗಡಿ, ಹೊಸ ವಾಹನ ಖರೀದಿಗೆ ತೆಂಗಿನಕಾಯಿ ಒಡೆಯುವ ಸಂಪ್ರದಾಯವಿದೆ. ತೆಂಗಿನಕಾಯಿಯು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರ ಮೂರ್ತ ರೂಪವಾಗಿದೆ ಎಂದು ನಂಬಲಾಗಿದೆ. ಮನೆಯಲ್ಲಿ ತೆಂಗಿನ ನೀರನ್ನು ಚಿಮುಕಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ ಎಂಬ ನಂಬಿಕೆ ಇದೆ. ಹಿಂದೂ ಸಂಪ್ರದಾಯದಲ್ಲಿನ ನಂಬಿಕೆಯ ಪ್ರಕಾರ ತೆಂಗಿನಕಾಯಿಯ ಮೇಲಿನ ಮೂರು ಕಣ್ಣುಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರಿಗೆ ಸಂಬಂಧಿಸಿವೆ ಎಂಬ ಮಾತಿದೆ. ತೆಂಗಿನಕಾಯಿಯ ಬಗ್ಗೆ ಮಹತ್ವದ ಪೌರಾಣಿಕ ನಂಬಿಕೆಯೂ ಇದೆ. ಒಮ್ಮೆ ಶ್ರೀ ಮಹಾವಿಷ್ಣು ಲಕ್ಷ್ಮಿಯೊಂದಿಗೆ ಭೂಮಿಗೆ ಬಂದನು. ಆಗ ಲಕ್ಷ್ಮೀ ದೇವಿಯು ಅವಳೊಂದಿಗೆ ಕಾಮಧೇನು ಮತ್ತು ತೆಂಗಿನ ಗಿಡವನ್ನು ಭೂಮಿಗೆ ತಂದಳು. ಮತ್ತೊಂದು ನಂಬಿಕೆಯ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಭೂಮಿಯ ಮೇಲೆ ಮಾನವ ಮತ್ತು ಪ್ರಾಣಿಗಳ ನಡುವೆ ಬಲಿ ಕೊಡುವ ಅಭ್ಯಾಸವನ್ನು ಮಾಡಲಾಗುತ್ತಿತ್ತು. ಈ ಬಲಿಯನ್ನು ನಿಲ್ಲಿಸಲು ತೆಂಗಿನಕಾಯಿಯನ್ನು ಬಳಸಲಾಯಿತು. ಏಕೆಂದರೆ ತೆಂಗಿನಕಾಯಿ ರೂಪವನ್ನು ಮಾನವ ಎಂದು ಪರಿಗಣಿಸಲಾಗುತ್ತದೆ. ತೆಂಗಿನಕಾಯಿಯನ್ನು ಮಾನವ ತಲೆಬುರುಡೆಗೆ ಹೋಲಿಸಲಾಗುತ್ತದೆ. ಇದಲ್ಲದೆ ತೆಂಗಿನ ನಾರು ಮಾನವ ಕೂದಲಿನಂತೆ. ಆದ್ದರಿಂದ ಮನುಷ್ಯರು ಯಾವುದೇ ಧಾರ್ಮಿಕ ಅಥವಾ ಸಾಂಪ್ರದಾಯಿಕ ವ್ಯವಹಾರಗಳಲ್ಲಿ ಪ್ರಾಣಿಗಳು ಅಥವಾ ಮನುಷ್ಯರನ್ನು ಬಲಿ ಕೊಡುವ ಬದಲು ತೆಂಗಿನಕಾಯಿಯನ್ನು ಬಳಸಲಾರಂಭಿಸಿದರು. ಇದಕ್ಕೆ ಸಂಬಂಧಿಸಿದ ಮತ್ತೊಂದು ಪೌರಾಣಿಕ ಕಥೆ ನೋಡೋದಾದರೆ, ಪುರಾಣಗಳ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಸತ್ಯವ್ರತ ಎಂಬ ರಾಜನು ಆಳುತ್ತಿದ್ದನು. ಋಷಿ ವಿಶ್ವಾಮಿತ್ರರು ಸತ್ಯವ್ರತನ ರಾಜ್ಯದಲ್ಲಿ ವಾಸಿಸುತ್ತಿದ್ದರು. ಒಮ್ಮೆ ವಿಶ್ವಾಮಿತ್ರ ಋಷಿ ತಪಸ್ಸು ಮಾಡಲು ಕಾಡಿಗೆ ಹೋದರು. ಆಗ ವಿಶ್ವಾಮಿತ್ರ ಬಹಳ ಹೊತ್ತಾದರೂ ಮನೆಗೆ ಹಿಂದಿರುಗಲಿಲ್ಲ. ಇದರೊಂದಿಗೆ ವಿಶ್ವಾಮಿತ್ರನ ಕುಟುಂಬ ಹಸಿವು ಮತ್ತು ಬಾಯಾರಿಕೆಯಿಂದ ಕಾಡಿನಲ್ಲಿ ಅಲೆಯಲು ಪ್ರಾರಂಭಿಸಿತು. ರಾಜ ಸತ್ಯವ್ರತನು ಈ ಕುಟುಂಬವನ್ನು ನೋಡಿದನು. ಅವರ ಜೊತೆಗೆ ಮಹರ್ಷಿ ವಿಶ್ವಾಮಿತ್ರರ ಕುಟುಂಬವನ್ನು ತಮ್ಮ ಆಸ್ಥಾನಕ್ಕೆ ಕರೆತಂದು ಅವರ ಹಸಿವು ನೀಗಿಸುವ ಮೂಲಕ ಸೇವೆ ಮಾಡಿದರು. ಸ್ವಲ್ಪ ಸಮಯದ ನಂತರ ವಿಶ್ವಾಮಿತ್ರನು ಮನೆಗೆ ಹಿಂದಿರುಗಿದಾಗ ಅವನ ಕುಟುಂಬ ಸದಸ್ಯರು ರಾಜನು ಸಲ್ಲಿಸಿದ ಸೇವೆಯ ಬಗ್ಗೆ ಹೇಳಿದರು. ಋಷಿ ವಿಶ್ವಾಮಿತ್ರನು ರಾಜನ ಆಸ್ಥಾನವನ್ನ ತಲುಪಿದನು. ರಾಜ ಸತ್ಯವ್ರತನಿಗೆ ಧನ್ಯವಾದ ಹೇಳಿದನು. ನಂತರ ರಾಜನು ಅವನ ಕೃತಜ್ಞತೆಗೆ ಪ್ರತಿಯಾಗಿ ವರವನ್ನ ಕೋರಿದನು. ಮಹರ್ಷಿ ವಿಶ್ವಾಮಿತ್ರರು ರಾಜನಿಗೆ ಅನುಮತಿ ನೀಡಿದರು. ಆಗ ರಾಜನು ಋಷಿಗೆ ತಾನು ಬದುಕಿರುವಾಗಲೇ ಸ್ವರ್ಗಕ್ಕೆ ಹೋಗಬೇಕೆಂದು ಹೇಳಿದನು. ಇದರೊಂದಿಗೆ ಋಷಿ ವಿಶ್ವಾಮಿತ್ರನು ತನ್ನ ತಪಸ್ಸಿನ ಶಕ್ತಿಯನ್ನು ಧಾರೆ ಎರೆದು ನೇರವಾಗಿ ಸ್ವರ್ಗಕ್ಕೆ ಕರೆದೊಯ್ಯುವ ಮಾರ್ಗವನ್ನು ಸಿದ್ಧಪಡಿಸಿದನು. ಸತ್ಯವ್ರತನು ಹೀಗೆ ಸ್ವರ್ಗವನ್ನು ತಲುಪಿದಾಗ ಇಂದ್ರನು ಸತ್ಯವ್ರತನನ್ನು ಸ್ವರ್ಗದಿಂದ ಕೆಳಕ್ಕೆ ತಳ್ಳಿದನು. ಸತ್ಯವ್ರತನು ಭೂಮಿಯ ಮೇಲೆ ಬೀಳುತ್ತಿರುವಾಗ ವಿಶ್ವಾಮಿತ್ರನನ್ನ ಪ್ರಾರ್ಥಿಸಿದನು. ಅವನು ಇಡೀ ಘಟನೆಯನ್ನು ಋಷಿಗೆ ಹೇಳಿದನು. ಅದನ್ನು ಕೇಳಿ ವಿಶ್ವಾಮಿತ್ರ ಋಷಿ ಕೋಪಗೊಂಡರು. ಆಗ ವಿಶ್ವಾಮಿತ್ರ ಋಷಿಯು ತನ್ನೆಲ್ಲ ತಪಸ್ಸುಗಳನ್ನು ಮಾಡಿ ಸ್ವರ್ಗ ಮತ್ತು ಭೂಮಿಯ ನಡುವೆ ಇನ್ನೊಂದು ಸ್ವರ್ಗವನ್ನು ಸೃಷ್ಟಿಸಿದನು. ಹೀಗೆ ಭೂಮಿ ಮತ್ತು ಸ್ವರ್ಗದ ನಡುವೆ ಮತ್ತೊಂದು ಸ್ವರ್ಗವನ್ನು ನಿರ್ಮಿಸಿದಾಗ ಅದನ್ನು ಸ್ತಂಭದಿಂದ ಭೂಮಿಗೆ ಸಂಪರ್ಕಿಸಲಾಯಿತು. ಅದರ ನಂತರ ಆ ಸ್ತಂಭ ಅಂದರೆ ಕಂಬವು ತೆಂಗಿನ ಮರದ ಕೊಂಬೆಯಾಗಿ ಮತ್ತು ರಾಜನ ತಲೆ ತೆಂಗಿನಕಾಯಿಯಾಗಿ ಮಾರ್ಪಟ್ಟಿದೆ ಎಂದು ನಂಬಲಾಗಿದೆ. ಈ ಕಾರಣಕ್ಕಾಗಿ ತೆಂಗಿನಕಾಯಿಯ ಆಕಾರವು ಮಾನವ ತಲೆಬುರುಡೆಯನ್ನು ಹೋಲುತ್ತದೆ ಎಂದು ದಂತಕಥೆಯೊಂದು ಹೇಳುತ್ತದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.